ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೆ ಕನಕಪುರ ಕಥೆಗಳಿಗೆ ಆದರದ ಸ್ವಾಗತ. ಏನಪ್ಪ ಒಂದು ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದಾನೆ ಅಂತ ಹೇಳ್ತಿದ್ದೀರಾ? ಬನ್ನಿ ಮತ್ತೆ ಹೋಗೋಣ ಅದೇ ಶಿವನಂಕಾರೇಶ್ವರ ಸನ್ನಿಧಿಗೆ. ಸೊ ಈಗ ನಾನಿರೋದು ಕನಕಪುರ ಇಂದ ಸಂಗಮಗ ಹೋಗೋ ಮುಖ್ಯ ರಸ್ತೆಯಲ್ಲಿ. ಹೀಗೆ ನೀವು ಸ್ಟ್ರೈಟ್ ಹೋದರೆ ಸಂಗಮಗ ಹೋಗುತ್ತೆ. ಅಲ್ಲಿ ಎಲ್ಲಿ ನೀವು ಎಡವು ತಿರುವು ತಗೋಬೇಕು ಅಂತ ಅದನ್ನು ಹೇಳ್ತೀನಿ. ಸೊ ನೀವು ಈ ಕಡೆಗೆ ಬಂದರೆ ಇದು ಶಿವಶರಣೆ ತಾಯಿ ಮುದ್ದಮ್ಮನವರ ಸನ್ನಿಧಿಗೆ ಹೋಗುತ್ತೆ. ಅಲ್ಲಿಗೆ ಹೋಗ್ಬೇಕು ಅಂದ್ರೆ ನೀವು ಇಲ್ಲಿ ಬಂದು ಈ ದಾರಿಲಿ ತಗೋಬೋದು. ಇಲ್ಲ ಅಂದ್ರೆ ಇದಕ್ಕಿಂತ ಮೊದಲೇ ಒಂದು ಆರ್ಚ್ ಸಿಗುತ್ತೆ, ಅಲ್ಲಿ ಒಳಗಡೆ ಬೇಕಾದ್ರೂ ಬರಬಹುದು. ಸೊ ಬನ್ನಿ ಹೋಗೋಣ, ಮತ್ತೆ ಸಿಗ್ತೀನಿ ನಿಮ್ಮನ್ನ.
ಮತ್ತೊಮ್ಮೆ ಸ್ವಾಗತ. ನೀವು ಈ ರೋಡಲ್ಲಿ ಬರ್ತೀರಾ, ಇದು ಕನಕಪುರ ಇಂದ ಸಂಗಮ ಹೋಗೋ ರಸ್ತೆ. ಇಲ್ಲಿ ಮುಂದೆ ಹೋಗಿ ಎಡಗಡೆಗೆ ತಿರ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ ಎಲ್ಲಿ ಎಡಕ್ಕೆ ತಗೋಬೇಕು ಅಂತ. ಇಲ್ಲಿ ಎಡಕ್ಕೆ ತಗೋಬೇಕು, ತಕ್ಕೊಂಡು ಇದೇ ದಾರಿಯಲ್ಲಿ ಸ್ಟ್ರೈಟ್ ಹೋಗ್ಬೇಕು. ಅಲ್ಲಿ ಕನಕಪುರ ರಸ್ತೆಯಲ್ಲಿ ಎಡಕ್ಕೆ ತಗೊಂಡು, ಕನಕಪುರ ಸಂಗಮ ರಸ್ತೆಯಲ್ಲಿ ಎಡಕ್ಕೆ ತಗೊಂಡು ಹಾಗೆ ನೇರವಾಗಿ ಬಂದರೆ ನಿಮಗೆ ಅದ್ಭುತವಾದ ಒಂದು ವಿಹಂಗಮ ನೋಟ ಸಿಗುತ್ತೆ. ಇದು ಅರ್ಕಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆ. ತೋರಿಸ್ತೀನಿ ಅದನ್ನು ನಿಮಗೆ.
ಇದು ಅರ್ಕಾವತಿ ನದಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಅರ್ಕಾವತಿ ನದಿ. ಅರ್ಕಾವತಿ ನದಿಗೆ ಇತ್ತೀಚೆಗೆ ಒಂದು 8-10 ವರ್ಷಗಳ ಹಿಂದೆ ಅಡ್ಡಲಾಗಿ ಕಟ್ಟಿರುವಂಥ ಸೇತುವೆ. ಮೊದಲು ಕೆಳಗಡೆ ಒಂದು ಸಣ್ಣ ಸೇತುವೆ ಇತ್ತು, ಅಲ್ಲಿ ಹೋಗ್ಬೇಕಾಗಿತ್ತು. ನೀವು ಮಡಿವಾಳ ಶಿವನಂಕಾರಿ ಸ್ವಾಮಿ ಸನ್ನಿಧಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನೀವು ಆ ಕಡೆ ಅಲ್ಲೇನೊಂದು ನಿಮಗೆ ಮೊಬೈಲ್ ಟವರ್ ಏನು ಕಾಣ್ತಾ ಇದೆ, ಅದ್ರ ಪಕ್ಕದಲ್ಲೇ ಆ ಮಧ್ಯದಲ್ಲೇ ಸಂಗಮ ಇರೋದು. ಸೊ ಹೀಗೆ ಈ ದಾರಿಲಿ ಹೋದ್ರೆ ನಿಮ್ಗೆ ಮುಂದೆ ಹೋದ್ರೆ ಮೇಕೆದಾಟು ಸಿಗುತ್ತೆ. ಸೊ ನಾವು ಮುಂದೆ ಹೋಗೋಣ ಹೀಗೆ. ಇಲ್ಲಿಂದ ಇದು ಕಚ್ಚಾ ರಸ್ತೆ. ಅಂದರೆ ಇಲ್ಲಿ ಇದು ಅರಣ್ಯ ಇಲಾಖೆಗೆ ಸೇರೋದ್ರಿಂದ ಇಲ್ಲಿ ಡಾಂಬಾರ್ ರಸ್ತೆ ಮಾಡಲಿಕ್ಕೆ ಅರಣ್ಯ ಇಲಾಖೆ ಅನುಮತಿ ನೀಡೋದಿಲ್ಲ. ಸೊ ಯಾಕೆಂದರೆ ಇಲ್ಲಿ ಮರಗಳಿದೆ, ಕಾಡು ಪ್ರಾಣಿಗಳಿದೆ. ಸೊ ಆ ಕಾರಣದಿಂದ ಇಲ್ಲಿ ರಸ್ತೆ ಮಾಡಲಿಕ್ಕೆ ಅವಕಾಶನೂ ಇಲ್ಲ, ಮಾಡಲೂ ಕೂಡುದು. ಆದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋರಿಗೆ ಅನುಕೂಲವಾಗಲಿ ಅನ್ನೋ ಕಾರಣದಿಂದ ಈ ಮಣ್ಣಿನ ರಸ್ತೆಗೆ ಜಲ್ಲಿ ಹಾಕಿ ಒಂದು ಏನು ಚೆನ್ನಾಗಿರೋ ರಸ್ತೆನೇ ಇದೆ. ಸೊ ಇಲ್ಲಿ ನೀವು ಆಫ್ ರೋಡಿಂಗ್ ಮಾಡೋಕ್ಕೆ ಬರೋರಿಗೆ ಅನುಕೂಲವಾಗಿರುತ್ತೆ. ಇದು ಕಾವೇರಿ ಸಂರಕ್ಷಣಾ ಏನು ಕಾವೇರಿ ವನ್ಯಜೀವಿ ಅಥವಾ ಕಾವೇರಿ ಏನು ಅಲ್ಲಿ ಬನ್ನೇರುಘಟ್ಟ ಏನಿದೆ, ಬನ್ನೇರುಘಟ್ಟ ಸಂರಕ್ಷಣಾ ವನ್ಯಜೀವಿ ಇದೆ. ಹಂಗೆ ಇಲ್ಲಿ ಕಾವೇರಿ ಅರಣ್ಯಕ್ಕೆ ಬರುತ್ತೆ ಇದು. ಸೊ ಅಲ್ಲಿ ನೋಡಿ ಜಿಂಕೆಗಳು ಹೋಗ್ತಾ ಇದೆ, ನಿಮ್ಗೆ ಕಾಣಿಸ್ತಿಲ್ಲ ಅನ್ಸುತ್ತೆ. ನನಗಿಲ್ಲಿ ಕಾಣ್ತಾ ಇದೆ, ನಿಮ್ಗೆ ಕಾಣಿಸ್ತಿಲ್ಲ. ಇಲ್ಲಿ ಅಲ್ಲಿ ಹೋಗ್ತಾ ಇದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇಲ್ಲ, ನನಗಿದೆ. ನಿಮ್ಗೆ ಬೆಳಗ್ಗೆ ಬೆಳಗ್ಗೆ ಬಂದರೆ ನಿಮಗೆ ಜಿಂಕೆ, ಹಲವು ಕಾಡು ಪ್ರಾಣಿಗಳ ದರ್ಶನ ಖಂಡಿತ ಆಗುತ್ತೆ. ಆದರೆ ಅವಕ್ಕೆ ಯಾವುದೇ ತೊಂದರೆ ಕೊಡಬೇಡಿ. ನೋಡಿ ಅಲ್ಲಿ ಅಲ್ಲಿ ಇಲ್ಲಿದೆ ನೋಡಿ, ನಿಮ್ಗೆ ಕಾಣಿಸ್ತಿಲ್ಲ ಅನಿಸುತ್ತೆ, ನನಗೆ ಕಾಣಿಸ್ತಿದೆ ಅಲ್ಲಿ. ಅದಕ್ಕೆ ನಾನು ನನ್ನ ಬೈಕನ್ನು ಆಫ್ ಮಾಡಿದೆ. ಝೂಮ್ ಮಾಡಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಕಡೆನೇ ನೋಡ್ತಾ ಇವೆ ಅವು. ಅಲ್ಲಿ ದೂರದಲ್ಲಿದೆ. ಒಂದು ಈ ಥರ ಸಮಯದಲ್ಲಿ ಅನ್ಸೋದು ಒಂದು ಒಳ್ಳೆ ಕ್ಯಾಮ್ರಾ ಇರಬೇಕು ಅಂತ. ಆದ್ರೆ ಏನು ಮಾಡ್ತೀರಾ ನೋಡಿ, ಅಲ್ಲಿ ಹೋಗ್ತಾ ಇದೆ ಜಿಂಕೆಗಳು. ಅಲ್ಲಿ ಗುಂಪೆ ಇದೆ, ಒಂದು 40-50 ಇದೆ ಅನ್ಸುತ್ತೆ. ನೋಡಿ ಅಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ಈ ಜಾಗದಲ್ಲಿ ಹೋಯ್ತಲ್ಲ, ಮೇಲ್ಕೋಯ್ತು.
ಇಲ್ಲಿ ಎಲ್ಲ ರೀತಿಯ ಕಾಡು ಪ್ರಾಣಿಗಳಿದೆ. ಆನೆ, ಈ ಚಿರತೆ ಅಥವಾ ಮೊಟಕ, ಮತ್ತು ನವಿಲು, ಜಿಂಕೆ, ನರಿ, ಕರಡಿ, ಹೀಗೆ ಹಲವು ರೀತಿ ಕಾಡು ಪ್ರಾಣಿಗಳಿದೆ. ಸೊ ಇಲ್ಲಿ ಅಂದರೆ ಬೆಳಗ್ಗೆ ಒಂದು 8 ಗಂಟೆ ಮೇಲೆ ಬನ್ನಿ, ಅದಕ್ಕಿಂತ ಮೊದಲು ಬರೋದು ಕಾಡು ಪ್ರಾಣಿಗಳಿಗೆ ನಾವು ತೊಂದರೆ ಕೊಟ್ಟಂಗೆ ಆಗತ್ತೆ. ಈಗ ಸಮಯ ನನಗೆ 8 ಗಂಟೆ ಆಗಿದೆ, ಅದರಿಂದ ಏನೂ ಸಮಸ್ಯೆ ಇಲ್ಲ. ಸೊ ಹಾಗೆ ಈ ಹಕ್ಕಿಗಳ ಕಲರವ ಒಂದ್ಸಲ ಕೇಳ್ಕೊಳ್ಳಿ. ಇದು ಸ್ನೇಹಿತರೆ ಎಲ್ಲೆ ಮಾರಮ್ಮ ದೇವಸ್ಥಾನ, ಈ ಕ್ಷೇತ್ರದ ಶಕ್ತಿ ದೇವತೆ. ಬನ್ನಿ ಮುಂದೆ ಹೋಗೋಣ ಸ್ವಾಮಿ ಸನ್ನಿಧಿಗೆ. ಸ್ನೇಹಿತರೆ, ಇಲ್ಲೇನು ಹಳ್ಳಿ ಥರ ಕಾಣ್ತಾ ಇದೆ, ಇದನ್ನು ತಮ್ಮಡಗಿರಿ ಅಂತ ಕರೀತಾರೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಮಠ ಇದೆ, ಅಲ್ಲಿ ಅನ್ನದಾಸೋಹ ಮಂದಿರನೂ ಕೂಡ ಕಟ್ತಾ ಇದ್ದಾರೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ದಿನನಿತ್ಯ ಪ್ರತಿನಿತ್ಯ ಅನ್ನದಾಸೋಹ ಕೂಡ ನಡೆಯುತ್ತೆ, ಅಂದರೆ ಬರೋ ಭಕ್ತಾದಿಗಳಿಗೆ. ಇದು ಅಂಗನವಾಡಿ ನೋಡಿ, ಒಂದು ಸುತ್ತ ನೋಡಿದ್ರೆ ಕಾಡು, ನೀವು ಎತ್ತ ಕಣ್ಣಾಯಿಸಿದ್ರು ಕಾಡು. ಇಲ್ಲಿ ಒಳಗಡೆ ಹೋದ್ರೆ ಅನ್ನದಾಸೋಹ ಮಂದಿರ. ಸೊ ಈ ಕಡೆ ಬಂದರೆ ಇದು ಕಾಡಿನ ರಸ್ತೆ. ಇದು ಸರ್ಕಾರಿ ಶಾಲೆ ಹಾಗೆ ಅಂಗನವಾಡಿ. ಇದು ಅನ್ನದಾಸೋಹ ಮಂದಿರಕ್ಕೆ ದಾರಿ. ಇದು ಇಲ್ಲೇನು ನಾನು ಹೇಳಿದೆ ತಮ್ಮಡಗೇರಿ ಅಂತ. ಇಲ್ಲಿ ಏನು ಸ್ವಾಮಿಗೆ ಯಾರೋ ಪೂಜೆ ಮಾಡ್ತಾರೆ, ಆ ಪೂಜಾರಿ ಜನಾಂಗ ಇರೋ ಜಾಗ ಇದು. ಬನ್ನಿ ಒಳಗಡೆ ಹೋಗೋಣ. ನೋಡಿ, ನಿಮಗೆ ನವಿಲು ಕೂಗ್ತಾ ಇರೋದು.
ನೋಡಿ ಸ್ನೇಹಿತರೆ, ಇದು ಸ್ವಾಮಿ ಸನ್ನಿಧಿಗೆ ಮುಖ್ಯ ದ್ವಾರ. ಅಂದರೆ ನಾವು ಈ ಮಾರ್ಗವಾಗಿ ಬಂದು ಇಲ್ಲಿ ಒಳಗಡೆ ಹೋಗಬೇಕು. ಬನ್ನಿ ಹೋಗೋಣ. ನೋಡಿ, ಕೊನೆಗೂ ಸ್ವಾಮಿ ಸನ್ನಿಧಿಗೆ ಬಂದು. ಇದು ಸ್ವಾಮಿ ಸನ್ನಿಧಿಯ ಪ್ರಾಂಗಣ, ನಿಮಗೆ ಮುಂದೆನೂ ತೋರಿಸ್ತೀನಿ. ಬನ್ನಿ ಹಾಗೆ ಒಳಗಡೆ ಹೋಗೋಣ.